ಎಲ್ಲರಿಗೂ ನಮಸ್ಕಾರ ರೀ. ಹ್ಯಾಂಗದಿರಿ? ನಾನು ಶ್ವೇತಾ. ಜಗತ್ತೇ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬ್ಯಾಡ್ರಿ. ಮತ್ತು ನಮ್ಮೆಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡ್ರಿ, ನಿಮಗೇನು ಅನ್ನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡೋದಂತೂ ನೆನಪಾರ್ಲೇಬ್ಯಾಡ್ರಪ್ಪ. ರಾಹುಲ್ ಗಾಂಧಿ ಅವ್ರಿಗೆ ಬಂದ ಗತಿ ಮತ್ತೆ ಯಾರಿಗೂ ಬರಬಾರ್ದು ನೋಡ್ರಿ. ಪಾಪ ಎಂಥ ಫ್ಯಾಮ್ಲಿ ರಾಹುಲ್ ಗಾಂಧಿ ಅವ್ರದ್ದು ಗೊತ್ತಾ ನಿಮ್ಗೆ? ತಲೆ ತಲೆಮಾರಿನಿಂದ ದೇಶ ಹಾಳು ಮಾಡ್ಕೊಂಡು ಬಂದವ್ರು. ಹಾಳು ಮಾಡ್ಕೊಂಡು ಬಂದವ್ರು ಅಂದ್ಬಿಟ್ನ್ಯಾನ? ಸಾರಿ, ಏನೋ ಫ್ಲೋನ್ಯಾಗ ಮಿಸ್ ಆಗಿ ಬಂತ್ರಪ್ಪ. ದೇಶ ಆಳ್ಕೊಂಡು ಬಂದವರು ಅಂತ ಹೇಳಕ್ಕೆ ಬಂದಿದ್ದೆ. ನಿಮಗೆ ಗೊತ್ತಿಲ್ಲಿನ ಈಗ UPನ್ಯಾಗ ಯೋಗಿ ಬಂದಿದ್ದು. ಇದಕ್ಕಿಂತ ಮೊದಲ ಗಾಂಧಿ ಕುಟುಂಬದ್ದೇ ಹವಾ ಇತ್ತು. ಅದ್ರಾಗೂ ಅಮೇಥಿ ಅಂತೂ ಕೇಳೋದೇ ಬೇಡ್ರಿ. ಆದ್ರೆ ಈಗ ಹೆಂಗಾಗ್ಯದ ನೋಡ್ರಪ್ಪ. ಪಾಪ ಸ್ಮೃತಿ ಮೇಡಮ್ ಕಾಲಿಟ್ಟಿದ್ದೇ ಇಟ್ಟಿದ್ದು, ರಾಹುಲ್ ಗಾಂಧಿ ಅಂಜಿ ಕೇರಳ ಕಡೆ ಓಡ್ ಬಂದ್ಬಿಟ್ರು. ಹೋಗ್ಲಿಯಪ್ಪ, ಕೇರಳದಾಗ ಹೆಂಗದಂತ ಕೇಳಿದ್ರೆ ಈಗ ರಾಹುಲ್ ಗಾಂಧಿ ಅಲ್ಲಿ ಹೋಗಿ ರ್ಯಾಲಿ ಮಾಡಿದ್ರು ಸಹಿತ ರೊಕ್ಕ ಕೊಟ್ರು ಮಂದಿ ಭಾಷಣ ಕೇಳಕ್ ಬರಂಗಿಲ್ಲಾಗ್ಯಾರ ನೋಡ್ರಿ.
करोड़ रुपए मिल जाते हैं, मुझे एक रुपया नहीं मिलता, क्यों? ये सवाल पूछना चाहिए आप। और जाति जनगणना से ये सवाल का जवाब आप सबको मिल जाएगा, पता लग जाएगा 73% के साथ हो क्या रहा है। अमेठी आया हूं, इतने प्यार से आपने मेरा स्वागत किया। पुराना रिश्ता है हमारा, प्यार का रिश्ता है, मोहब्बत का रिश्ता है। इसके लिए आप सबको दिल से धन्यवाद।
ಅಯ್ಯೋ ದುರ್ವಿಧಿ, ಎಲ್ಲವೂ ಚೆನ್ನಾಗೇ ಇತ್ತು. ಅಪ್ಪ ಪ್ರಧಾನಿ, ಅಜ್ಜಿಯು ಪ್ರಧಾನಿ, ಅಮ್ಮ ರಾಜಮಾತೆ. ಆದರೆ ಮೋದಿ ಅನ್ನೋ ಎದುರಾಳಿ ಎಲ್ಲವನ್ನೂ ಕಿತ್ತುಕೊಂಡು ಬಿಟ್ಟರು. ಏನಾರೇ ಹೇಳ್ರಿ ನೀವು. ನಮ್ಮ ಸಿದ್ದರಾಮಯ್ಯನವರ ಸರ್ಕಾರಕ್ಕೂ ಒಂದು ದೊಡ್ಡ ನಮಸ್ಕಾರ. ಮೊನ್ನೆ ಏನದ ಭಾರಿ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೇಳಿ ದೆಲ್ಲಿಗೆ ಹೋಗಿ ಪರದಾಡ್ಲಿಕತ್ತಿದ್ರಲ್ಲ, ಈಗ ನೋಡ್ರಿ ನಮ್ಮ ತೆರಿಗೆ ರೊಕ್ಕನ ಕೇರಳಕ್ಕೆ ತಗೊಂಡು ಹೋಗಿ ಕೊಡ್ಲಿಕತ್ತಾರ. ಸಿದ್ದರಾಮಯ್ಯನವರೇ, ನಮ್ಮ ರಾಜ್ಯದ ಅಭಿವೃದ್ಧಿ ಮಾಡ್ರಿ, ಪಾಪ ಕಷ್ಟದಾಗಿರೋ ರೈತರಿಗೆ ಸಹಾಯ ಮಾಡ್ರಿ ಅಂತ ಕೇಳ್ಕೊಂಡ್ರ, ಹೇ ನಾ ಏನ ರೊಕ್ಕ ಪ್ರಿಂಟ್ ಮಾಡೋ ಮಿಷಿನ್ ಇಟ್ಕೊಂಡು ಏನಂತ ಕೇಳಲಿಕತ್ತಿದ್ರು.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ಹಾ ಬಾಬಾ ಬಾಬಾ ಸಿದ್ದರಾಮಣ್ಣ, ನಿಮಗ ನಮ್ಮವ್ರಿಗೆ ಕೊಡ್ರಿ ಅಂದ್ರೆ ಹಿಂಗೆಲ್ಲ ದೌಲತ್ ಮಾತಾಡ್ತೀರಿ. ಅದೇ ನಿಮ್ಮ ನಾಯಕರು ರಾಹುಲ್ ಗಾಂಧಿ ವಯನಾಡು ಕ್ಷೇತ್ರದಾಗ ಅಲ್ಲಿ ನೋಡ್ರಿ ಹೆಂಗ ಆನೆ ದಾಳಿ ಮಾಡಿ ಸಾವಾಗಿದ್ದಕ್ಕೆ ಆ ಕುಟುಂಬಕ್ಕೆ 15 ಲಕ್ಷ ಪರಿಹಾರ ಕೊಡ್ತಾರ. ಅಲ್ಲ, ಈಗ ಏನಾರೇ ಮನಿ ಪ್ರಿಂಟ್ ಮಾಡೋ ಮಷಿನ್ ಸಿಕ್ತಾ ನಿಮಗೆ ಸಿದ್ದರಾಮಯ್ಯನವರ?
ಅಲ್ರಿ ಪಾಪ, ನಮ್ಮ ಕರ್ನಾಟಕದಾಗ ಮಗನನ್ನು ಕಳ್ಕೊಂಡ ಹೆಣ್ಮಗಳಿಗೆ 24,000 ಕೊಟ್ಟು 12 ತಿಂಗಳದ ಗೃಹಲಕ್ಷ್ಮಿ ಒಂದೇ ಸಲ ಕೊಟ್ಟೆ ಅಂತ ಹಗದಿ ಭಾರಿ ಕೊಚ್ಕೊಳಿಕತ್ತೀರಿ. ಕೇರಳದವರಿಗೆ ಒಮ್ಮೆ 15 ಲಕ್ಷ ಕೊಡ್ತೀರಿ. ಇದು ಯಾವ ನ್ಯಾಯ ಸಿದ್ದರಾಮಣ್ಣ? ನಮ್ಮ ತೆರಿಗೆ ರೊಕ್ಕನ ಕೇರಳಕ್ಕೆ ತಗೊಂಡು ಹೋಗಿ ಕೊಟ್ರಲ್ಲ, ಇದು ಸರಿನಾ ನ್ಯಾಯನ ಹೇಳ್ರಿ? ಅದೇ ರೊಕ್ಕದಾಗ ಬರಗಾಲ ಬಂದು ಜೀವ ಕಳ್ಕೊಳಕತ್ತಿರೋ ಎಷ್ಟೋ ರೈತರ ಜೀವ ಉಳಿಸ್ಬಹುದಿತ್ತಲ್ಲೇನು? ಇನ್ನು ಇಲ್ಲಿ ನೋಡಿದ್ರ ಸಾಲಿ ಮುಂದೆ ಕುವೆಂಪು ಅವರ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನೋ ಬೋರ್ಡೆಲ್ಲ ಚೇಂಜ್ ಮಾಡಿ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು ಅಂತ ಮಾಡ್ಕೊಡ್ಬಿಟ್ಟಿರಿ. ಅಲ್ಲ, ಅಕಸ್ಮಾತ್ ನಿಮ್ಮ ಮಾತೇನಾರೆ ಸೀರಿಯಸ್ ಆಗಿ ತಗೊಂಡು ನಾಳೆ ದಿನ ಮಕ್ಕಳು ಧೈರ್ಯವಾಗಿ ಪ್ರಶ್ನಿಸ್ಲಿಕ್ಕೆ ಹೇಳ್ಯಾರ ಅಂತ ಹೇಳಿ ಚಾಕು ಚೂರಿ ಎಲ್ಲ ತಗೊಂಡು ಬಂದು ಟೀಚರ್ಗಳಿಗೆ ಅಂಜಿಸಿದ್ರ ಮುಂದಿನ ಕತೆ ಏನು ಹೇಳ್ರಿ? ಅದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಹಿಂದೂ ಫೈರ್ ಬ್ರ್ಯಾಂಡ್ ananthkumar ಹೆಗಡೆ ಅವ್ರ ಮೇಲೆ ಪ್ರಿಯಾಂಕ್ ಖರ್ಗೆ ಅವರು ಭಾರಿ ಮಾತಾಡ್ತಾರಪ್ಪ.
ನೋಡಿ, ananthkumar ಹೆಗಡೆ ಅವರಿಗೆ ಯಾಕ್ರಿ ಅಷ್ಟು ಬೆಲೆ ಕೊಡ್ತೀರಾ?
ಸಿದ್ಧಾಂತ ಇಲ್ಲ ಅನ್ನೋ
ಅವ್ರ ಪಾರ್ಟಿನವರೇ ಕೊಡ್ತಾ ಇಲ್ಲ. ಎಲ್ಲಿ ಮಾತಾಡ್ಬೇಕು ಈ ಮನುಷ್ಯ ಮಾತಾಡೋದಿಲ್ಲ. ಪಾರ್ಲಿಮೆಂಟ್ ನಲ್ಲಿ ಎಷ್ಟು ಸರಿ ಮಾತಾಡಿದಾರ್ರಿ ಕನ್ನಡಿಗರ ಪರವಾಗಿ? ಇವ್ರ ಟಿಕೆಟ್ಗೋಸ್ಕರ ಎಷ್ಟು ಇವ್ರು ಮಾತಾಡ್ತಾ ಇದಾರೆ. ಕನ್ನಡಿಗರ ಪರವಾಗಿ ಒಂದ್ಸರಿ ಏನೋ ಮಾತಾಡಿದಿದ್ರೆ ಏನಾದ್ರೂ ಇವ್ರ ಬಗ್ಗೆ ಏನಾದ್ರೂ ಹೇಳ್ಬೋದಾಗಿತ್ತು. ಅದು ನೀವು ನಡಿಲಾರ್ದ ಕರೆನ್ಸಿ ಯಾಕೆ ನಡೆಸ್ತಾ ಇದ್ದೀರಾ? ಬಿಟ್ಬಿಡಿ ಅವರಿಗೆ.
ಕರೆನ್ಸಿ ವ್ಯಾಲ್ಯೂ ಇಲ್ಲ ಅಂತಾರೆ ಸರ್.
ಇದ್ರೆ ಅವ್ರು ಯಾಕೆ ಹಿಂಗೆಲ್ಲ ಓಡಾಡ್ಬೇಕಾಗ್ತಾ ಇತ್ತು? ಕೆಲಸ ಮಾಡಿದಿದ್ರೆ ಟಿಕೆಟ್ಗೆ ಯಾಕೆ ಭಿಕ್ಷೆ ಬೇಡಬೇಕಾಗಿತ್ತು ಅವರು? ಸಿದ್ದರಾಮಯ್ಯ ಅವರ ಹೆಸರು ಹೇಳಲಾರ್ದೆ ಅವ್ರಿಗೆ ರಾತ್ರಿ ನಿದ್ದೆ ಬರೋದಿಲ್ಲ. congress ಇಗೆ ಬೈಲಿಲ್ಲ ಅಂದ್ರೆ ಮೇಲ್ಗಡೆ ಅವರಿಗೆ ಕಿಮ್ಮತ್ತಿಲ್ಲ ಅಷ್ಟೇ ತಾನೆ. ಯಾಕೆ ಮಾತಾಡಿಲ್ಲ? ಈಗ ಇಷ್ಟು ಮಾತಾಡ್ತಾ ಇದಾರಲ್ಲ, ಇಲ್ಲಿವರೆಗೂ 5 ವರ್ಷದಲ್ಲಿ ಕನ್ನಡಿಗರ ಪರವಾಗಿ, ಕರ್ನಾಟಕದ ಪರವಾಗಿ, ಅವರ ಜನರ ಪರವಾಗಿ ಯಾಕೆ ಮಾತಾಡಿಲ್ಲ ಸಂಸದರಲ್ಲಿ? ಇಷ್ಟು ವಾಕ್ಚಾತುರರು, ಇಷ್ಟೆಲ್ಲ ಜ್ಞಾನದ ಭಂಡಾರ ಇದ್ದವರು ಯಾಕೆ ಮಾತಾಡಿಲ್ಲ ಪಾರ್ಲಿಮೆಂಟ್ ನಲ್ಲಿ? ಇಲ್ಲಿ ಬಂದು ಏನ್ ಮಾತಾಡೋದಿರುತ್ತೆ ಇಷ್ಟು ವರ್ಷ ಆದ್ಮೇಲೆ?
ಮುಂದುವರೆದು ಇನ್ನೊಂದು ಮಾತು ಹೇಳಿದ್ದಾರೆ ಸರ್ ಅವರು, ಆ ಮದ್ರಾಸಿಗಳೇ ವಿಷ ಬೀಜ ಬಿತ್ತತಕ್ಕಂಥ ಕೇಂದ್ರಗಳಾಗಿ ಪರಿವರ್ತನೆ ಆಗಿದ್ದಾವೆ.
ನೋಡ್ರಪ್ಪ, ಯಾವುದೇ ಕೇಂದ್ರಗಳು ವಿಷ ಬೀಜ ಬಿತ್ತಾ ಇದ್ರೆ ಹೋಮ್ ಮಿನಿಸ್ಟರ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಕೇಂದ್ರದಲ್ಲಿ? ಇವ್ರದೇ ಸರ್ಕಾರ ಇತ್ತಲ್ಲ, ಈ 10 ವರ್ಷದಿಂದ ಇವ್ರದೇ ಸರ್ಕಾರ ಕೇಂದ್ರದಲ್ಲಿ. ಕಳೆದ 5-6 ತಿಂಗಳ ಹಿಂದೆನೂ ಇವ್ರದೇ ಸರ್ಕಾರ. ಅಂದ್ರೆ ಅವಾಗಿನ bjp ಹೋಮ್ ಮಿನಿಸ್ಟರು ಅಸಮರ್ಥರು, ಕೇಂದ್ರ ಹೋಮ್ ಮಿನಿಸ್ಟರ್ ಅಸಮರ್ಥರ. ಇವರೇ ಹೇಳ್ತಾ ಇರೋದಲ್ಲ, ಏನ್ ಮಾಡ್ತಾ ಇದ್ರು ಮತ್ತೆ ಇವರು ಇಷ್ಟು ವರ್ಷ ಏನ್ ಮಾಡ್ತಾ ಇದ್ರು?
ಹೇ ಬಿಡ್ರಪ್ಪ, ananthkumar ಹೆಗಡೆ ಅವರ ಅಪ್ಪೇನ ನಿಮ್ಮ ಅಪ್ಪನಂಗ congress ಪ್ರೆಸಿಡೆಂಟ? ನಿಮಗೇನೋ ನಿಮ್ಮ ಅಪ್ಪದಾರ ಹಿಂದೆ ಸಪೋರ್ಟ್ ಅದ, MLA ticket, minister seat ಎಲ್ಲ ಸಿಕ್ಬಿಡ್ತದ. ಹಂಗಂತ ಎಲ್ಲರಿಗೂ ಈಸಿಯಾಗಿ ಸಿಗ್ಬಿಡ್ತದಂತ ಅನ್ಕೊಂಡ್ರಿ ನೀವು? ಆದರೂ ನನಗೆ ಈ ಸ್ಪೀಕರ್ UT Khader ಅವ್ರನ್ನ ನೋಡಿದ್ರೆ ಏನೋ ಖುಷಿ ನೋಡ್ರಪ್ಪ. ಈ ಸ್ಕೂಲ್ನಾಗ ಹೆಡ್ ಮಾಸ್ತರ್ ಇದ್ದಂಗೆ ಖಾದರ್ ಸಾಹೇಬ್ರು ಸದನದಾಗ ಹೆಡ್ ಮಾಸ್ಟ್ರೇ ಖರೆ ನೋಡ್ರಿ. ಅವಾಗ ಅವಾಗ ಶಾಸಕರಿಗೆ ಕ್ಲಾಸ್ ತಗೋತಾರ, ಪಕ್ಷ ಗಿಕ್ಷ ಅಂತ ಏನು ನೋಡಂಗಿಲ್ಲ. ತಲೆ ಹರಟೆ ಮಾಡಿದ್ರ ಬೈದೇ ಬಿಡ್ತಾರ, ಲೇಟಾಗಿ ಬಂದ್ರೆ ಕ್ಲಾಸ್ನೂ ತಗೋತಾರ. ಒಟ್ನ್ಯಾಗ ಭಾರಿ ಸೂಪರ್ ಬಿಡ್ರಪ್ಪ.
ಈಗ ನೋಡ್ರಿ, ಮಧ್ಯಾಹ್ನ ಒಳ್ಳೆ ಬಿಸಿ ಬಿಸಿ ವೆಜಿಟೇರಿಯನ್ ಊಟ ಇರ್ತದ, ಟೈಮಿಂಗ್ ಸರಿಯಾಗಿ ಬರ್ರಿ ಅಂತ ಶಾಸಕರಿಗೆ ಹೇಳಲಿಕತ್ತಾರ.
ಇನ್ನೊಂದು ವಿಶೇಷ ಪ್ರಕಟಣೆ, ಬೆಳಿಗ್ಗೆ ನಾವು ಉಪಹಾರ ಕೊಡ್ತಿದ್ದೆವು, ಲಘು ಉಪಹಾರ. ಇಂದಿನಿಂದ ಮಧ್ಯಾಹ್ನ ಕೂಡ ಅತ್ಯುತ್ತಮವಾದ ಊಟ ನಿಮಗೆಲ್ಲರಿಗೂ ಕೂಡ ವ್ಯವಸ್ಥೆ ಮಾಡಲಾಗಿದೆ. ನಿಮ್ಮತ್ತೆಲ್ಲ ಕಳಕಳಿ ವಿನಂತಿ, ಇದರ ಒಳಗಡೆ ಊಟ ಮಾಡಿ ಕರೆಕ್ಟಾದ ಟೈಮಿಗೆ ಒಳಗಡೆ ಬನ್ನಿ. ಇಲ್ಲದ ಊಟ ಸರಿ ಎಂದು ಹೊರಗೆ ಹೋದವರು ಮತ್ತೆ ಈ ಕಡೆ ಕಾಣುವುದಿಲ್ಲ ಅವರು. ಅದಕ್ಕೆ ಹೊರಗೆ ಹೋದ್ರಲ್ಲ ಒಬ್ಬರಿಗೆ ಬರೋದಿಲ್ಲ. ಅದಕ್ಕೆ ಇಲ್ಲಿ ಬೆಸ್ಟ್ ಊಟ ಬೆಂಗಳೂರಲ್ಲಿ, ಇಲ್ಲಿ ನೀವು ಎಲ್ಲಿ ಹೋದ್ರೂ ಇದಕ್ಕೆ ಚೆನ್ನಾಗಿ ಊಟ ಸಿಕ್ಕಲಿಕ್ಕಿಲ್ಲ. ಹಾಗೆ ಬೆಂಗಳೂರು ಎಲ್ಲಿಯೂ ಸಿಕ್ಕದಂಥ ಉತ್ತಮವಾದ ವೆಜಿಟೇರಿಯನ್ ಊಟ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಆ ಕಾರಣ ಇಟ್ಟುಕೊಂಡು ಯಾರು ಕೂಡ ಹೊರಗೆ ಹೋಗು, ಎಲ್ಲಿ ಇಲ್ಲಿ ಇರಬೇಕು, ಕರೆಕ್ಟ್ ಟೈಮಲ್ಲಿ ನಾವು ಬರಬೇಕು ಮಧ್ಯಾಹ್ನ.
ಏ ಇನ್ನೇನ್ರಿ, ಈಗ ಎಲ್ಲ ನೋಡಿದ್ರು ಕರಿಮಣಿ ಮಾಲೀಕ ನೀನಲ್ಲ ಅನ್ನೋದೇ ಸುದ್ದು ನೋಡ್ರಪ್ಪ. ಎಷ್ಟರ ಮಟ್ಟಿಗೆ ಸದ್ದು ಮಾಡ್ಲಿಕತ್ತದಂದ್ರೆ ಯಕ್ಷಗಾನನೂ ಬಿಟ್ಟಿಲ್ಲ, ಯಕ್ಷಗಾನದಾಗನು ಕರಿಮಣಿ ಮಾಲೀಕ ಶುರು ಆಗ್ಬಿಟ್ಟದ.
ಹೇಳ್ತಾ ಇದ್ದೀಯ, ಅವಳಲ್ಲಿ ಏನ್ ಹೇಳ್ತಾ ಇದ್ದಾಳೆ ಗೊತ್ತಾ?
ಏನ್ ಹೇಳ್ತಾ ಇದ್ದಾಳೆ?
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಗೊತ್ತಾಯ್ತು, ನಾನು ಕರಿಮಣಿ ಮಾಲೀಕ ನಾನಲ್ಲ ಅಂತ ಗೊತ್ತಾಯ್ತು. ಮತ್ತೆ ಯಾರ?
ಕರಿಮಣಿ ಮಾಲೀಕ ಪ್ರಜ್ವಲ್ಲ.
ಅದಲ್ಲ.
ಇವತ್ತಿನ ಕರಿಮಣಿ ಮಾಲೀಕ ಪ್ರಜ್ವಲ್ಲ ಅಂತ ಹೇಳ್ಕೊಂತೆ ಕಾರ್ಯಕ್ರಮ ಮುಗಿಸ್ಲಿಕತ್ತಿ ನೋಡ್ರಿ. ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.